ಎಷ್ಟು ದಪ್ಪ ಮೀನು ಸಿಕ್ಕಿದೆ ಅಂತ ಅಂದ್ರೆ ನೋಡಿದ್ರೆ ನೀವೇ ಎದುರೋಗ್ಬಿಡ್ತೀರಾ. ವೆಯ್ಟ್, ಬನ್ನಿ ಬನ್ನಿ ತೋರಿಸ್ತೀನಿ ಮೀನು. ಈ ತರ ಕಂಡೀಷನ್ ಅಲ್ಲಿ ಬದುಕುವಂತ ಮೀನು ಒಂದೇ ಒಂದು. ಆ ಮೀನು ಯಾವುದು ಅಂತ ಅಂದ್ರೆ ಚಿಕ್ಕ ಚಿಕ್ಕ ಮೀನುಗಳು ತಿನ್ಕೊಂಡು ಬೆಳೆದಿರುವಂತ ಮೀನುಗಳಿವು. ಸೊ ಇದು ನೋಡಿ ಸಿಕ್ಕಿದೆ, ಹೋಗೋಣ.
ಅಂದವೋ ಅಂದವೋ ಕನ್ನಡ ನಾಡು.
Hi guys, welcome back to my YouTube channel. ಇವತ್ತು ನಾವು ಫಿಶಿಂಗ್ಗೋಸ್ಕರ ನಮ್ಮ ಊರಿಗೆ ಬಂದಿದ್ದೀವಿ. ಸೊ ಬೆಂಗಳೂರಿಂದ ಹಾಸನಕ್ಕೆ ಬಂದಿದ್ದೀವಿ. ಸೊ ಕೆರೆಲೆಲ್ಲ ನೀರು ಸಿದೋಗಿದೆ, ಬೇಸಿಗೆಗೆ ಮಳೆ ಇಲ್ವಲ್ಲ. ಸೊ ಇದರಲ್ಲೆಲ್ಲ ಮೀನುಗಳು, ಬನ್ನಿ ಬನ್ನಿ ತೋರಿಸ್ತೀನಿ ಮೀನು. ಎಷ್ಟು ಮೀನು ಸತ್ತೋಗಿದೆ ಅಂತ ನೋಡಿದ್ರೆ ನೀವೇ ಹೊಟ್ಟೆ ಉರ್ಕೊಂಡ್ಬಿಡ್ತೀರಾ, ಎಸ್ಪೆಷಲಿ ಫಿಶ್ ಲವರ್. ಮೀನು ಹಿಡಿಬೇಕಂದ್ರೆ ಹಿಂಗೆಲ್ಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಇಲ್ಲೆಲ್ಲ ಎಷ್ಟು ಮೀನು ಸತ್ತೋಗಿದೆ ಅಂತಂತ. ಕೆರೆಯಲ್ಲಿ ನೀರು ಸೀಯೋದು ಅಂತಾರೆ. ನೀರು ಸೀಯೋದು ಅಂದ್ರೆ ಎವಾಪ್ರೇಟ್ ಆಗುತ್ತೆ ಬಿಸಿಲು ಬೇಸಿಗೆಗೆ. ಅವಾಗ ಎಲ್ಲೂ ಸೋರ್ಸ್ ಇರಲ್ವಲ್ಲ ನೀರು ಬರೋಕ್ಕೆ. ಸೊ ಏನು ಮಾಡ್ತವೆ ಇಲ್ಲಿರೋ ಮೀನುಗಳೆಲ್ಲ ನೀರು ಇಲ್ದಲೆ, ಇವಕ್ಕೆಲ್ಲ ಫ್ರೆಶ್ ನೀರು ಇರಬೇಕು. ಈ ಥರ ಫುಲ್ಲು ಗಲೀಜಾಗಿರುವಂಥ ನೀರಿದ್ರೆ ಬದುಕೋಕ್ಕಾಗಲ್ಲ. ಸೊ ನೋಡಿ ಎಷ್ಟು ಸತ್ತೋಗಿದೆ ಅಂತ, ಇದೆಲ್ಲ ಸತ್ತೋಗಿದೆ. ಸೊ ಅದಕ್ಕೋಸ್ಕರ ಒಂದು ಏನಂತಾರೆ ಒಂದು ಏನಂತಾರೆ ಒಂದು ಟೈಮ್ ಪಾಸ್ಗೋಸ್ಕರ, ಒಂದು ಖುಷಿಗೋಸ್ಕರ ಫಿಶಿಂಗ್ಗೆ ಬೆಂಗಳೂರಿಂದ ಕ್ಯಾಮ್ರಾಮ್ಯಾನ್ ಚೇತು ಅವ್ರ ಜೊತೆ ನಮ್ಮ ಹಾಸನ ಆಲೂರು ಕಿಗ್ಗಟ್ಟಕ್ಕೆ ಬಂದಿದ್ದೀವಿ. ಅಲ್ಲಿ ನನ್ನ ತಮ್ಮ ಅಲ್ಲಿ ಫಿಶಿಂಗ್ ಮಾಡ್ತಿದ್ದಾನೆ ಆಲ್ರೆಡಿ. ಇವನು ಇನ್ನೊಬ್ಬ ತಮ್ಮ ದೀಕ್ಷಿ ಅಂತ. ಹಾಯ್ ಫ್ರೆಂಡ್ಸ್ ಅನ್ನು ನೋಡಿದ್ರಲ್ಲ ಅಲ್ಲಿ ಎಷ್ಟು ಮೀನು ಸತ್ತೋಗಿದೆ ಅಂತ.
Hi friends.
ಬಟ್ ಈ ತರ ಕಂಡೀಷನ್ ಅಲ್ಲಿ ಬದುಕುವಂತ ಮೀನು ಒಂದೇ ಒಂದು. ಆ ಮೀನು ಯಾವುದು ಅಂತ ಅಂದ್ರೆ ಇದೇ ಕ್ಯಾಟ್ ಫಿಶ್. ಮರಗೋಡ ಅಂತಾರೆ, ಕ್ಯಾಟ್ ಫಿಶ್ ಅಂತಾರೆ, ಮೀಸೆ ಮೀನು ಅಂತಾರೆ. ಇದನ್ನೆಲ್ಲ ಬೆಂಗಳೂರು ಕಡೆ ಬ್ಯಾನ್ ಮಾಡ್ಬಿಟ್ಟಿದ್ದಾರೆ. ಈ ಮೀನು ತಿಂದೆ ನಾನೊಂದು ನಾಲ್ಕು ವರ್ಷ ಆಯ್ತೇನಪ್ಪ, ಕೊರೋನಾಗಿಂತ ಮುಂಚೆ ತಿಂದಿದ್ದು. ಬಟ್ ಇದು ಇದನ್ನ ಬೆಳೆಯೋದು ಅಫೆನ್ಸು, ಹಂಗೆ ಹಿಂಗೆ ಅದು ಇದು ಏನೇನೋ ಕಳ್ಳು ಪಳ್ಳೆಲ್ಲ ಹಾಕ್ತಾರೆ, ಕೋಳಿ ಕಸ ಹಂದಿ ಕಸ, ಇದು ತಿಂದರೆ ಕ್ಯಾನ್ಸರ್ ಉಂಟು ಮಾಡುತ್ತೆ ಅಂತ ಅಂತಾರೆ. ಸೊ ಇಲ್ಲಿ ಫ್ರೆಶ್ ಆಗಿ ಕ್ಲೀನಾಗಿ ಯಾವುದೇ ಥರದ್ದು ಇದಾಗದೆ ನೈಸರ್ಗಿಕವಾಗಿ ಆರ್ಗ್ಯಾನಿಕ್ ಕೆರೆಯಲ್ಲಿ ಏನಿರುತ್ತೆ ಅದನ್ನು ಬಿಟ್ ಬಿಟ್ಟಿರೋ ಚಿಕ್ಕ ಚಿಕ್ಕ ಮೀನುಗಳು ತಿನ್ಕೊಂಡು ಬೆಳೆದಿರುವಂಥ ಮೀನುಗಳಿವು. ಸೊ ಇದು ನೋಡಿ. ಸೊ ಇದು ತಿಂದರೆ ಏನೋ ಆಗೋದು ಡೌಟು, ಏನೂ ಆಗಲ್ಲ, ತಿನ್ಬೋದು. ಸೊ ಫಿಶಿಂಗ್ ಯಾವ ಥರ ಮಾಡ್ತಾ ಇದೀವಿ, ಹೆಂಗೆ, ಎಷ್ಟು ಮೀನು ಸಿಕ್ಕಿದೆ ಆಲ್ರೆಡಿ ಅವ್ರು ಹಿಡ್ದು ಮನೇಲಿ ಒಂದು ಇಪ್ಪತ್ತು ಮೂವತ್ತು ಮೀನು ಇದೆ, ಯಾರ್ಯಾರು ಕೊಟ್ಟಿದ್ದಾರೆ. ಬಟ್ ನಾನು ಬೆಂಗಳೂರಿಂದ ಬಂದಿರೋದಕ್ಕೆ ನಾವು ಹಿಡ್ದು ತಿಂದರೆ ಒಂದು ಮಜಾ ಅಲ್ವಾ ಅಂತ ಅಂದ್ಬಿಟ್ಟು ಹಿಡಿಯಕ್ಕೆ ಬಂದಿದ್ವಿ. ಸೊ ಅದು ಪ್ರೋಸೆಸ್ಸು ಯಾವ ಥರ ಹಿಡಿಯೋದು ಅಂತ ನೋಡಿ. ಆ ಜಾಲರಿದು ಮೆಸ್ ಥರ ಇದೆಯಲ್ಲ ರೌಂಡಿಗೆ, ಅದ್ರೊಳಗಡೆ ಮೀನು ಬರುತ್ತೆ. ಲೈಕ್ ಮೀನು ಇವು ಅಂತ ಹೈಪರ್ ಆಕ್ಟಿವ್ ಆಗಿರಲ್ಲ ಈ ಮೀನುಗಳು. ನೋಡಿ ಇಲ್ಲೂ ಒಂದು ಮೀನು ಸತ್ತೋಗಿದೆ.
ಹೆಂಗಾರು ಇದಾವೆ ಇಷ್ಟೊಂದು.
ಏನಾದ್ರು ಸಿಕ್ಕಿದ್ರೆ ಅದ್ರೊಳಗಡೆ ಏನಾದ್ರು ಸಿಕ್ಕಿದ್ರೆ ಮೀನು ಈ ಬಲೆನ ಮೇಲ್ಗಡೆ ಕವರ್ ಮಾಡ್ಕೊಬಿಟ್ಟು, ಇಲ್ಲಿ ನೋಡಿ ಇಲ್ಲಿ ಈ ಬಲೆನ ಕವರ್ ಮಾಡ್ಬಿಟ್ಟು ಕವರ್ ಮಾಡ್ಕೊಂಡು, because ಅದರಿಂದ ಎಗರು ಬಿಡುತ್ತೆ ಮೀನು.
ಸಿಕ್ಕೈತಿ ಸಿಕ್ಕೈತಿ ಸಿಕ್ಕೈತಿ.
ಸೊ ಇದೆಯಾ ನೋಡಿ, ಸಿಕ್ಕಿದೆ. ಹೋಗೋಣ, ಹಿಡ್ಕೊಂಬರ್ತೀನಿ, ತೋರಿಸ್ತೀನಿ. Stay tuned. Actually ಇದೆಲ್ಲ ಗಲೀಜು ಉಸ್ಬು ಅಂತಾರೆ, ತವರೆ ಉಸ್ಬು ಅಂತಾರೆ. ಬಟ್ ತವರೆ ಉಸ್ಬು ಥರ ಇಲ್ಲ, ಸ್ವಲ್ಪ ಕೆಸರು. ತವರೆ ಉಸ್ಬು ಆದ್ರೆ ನಿಮಗೆ ಗೊತ್ತಿರುತ್ತೆ, ಎಲ್ಲ ಎಳ್ಕೊಂಬಿಡುತ್ತೆ ಒಳಗಡೆ. ಆಕ್ಚುಲಿ ಬೆಂಗಳೂರಿಂದ ಬರ್ತಾ ವ್ಲಾಗ್ ಮಾಡೋಣ ಅಂದ್ಕೊಂಡ್ವಿ, ಯಾರೋ ಹುಚ್ಚ ನನ್ನ ಮಕ್ಳು ಬರೀ ಮೀನ್ ತಾಳಕ್ಕೆ ಅಲ್ಲಿವರೆಗೂ ಹೋಯ್ತವ್ರ ಅಂದ್ಕೊಂಡ್ಬಿಡ್ತೀರಾ ಅಂದ್ಬಿಟ್ಟು ಮಾಡಿಲ್ಲ. But all of a sudden ಈ ನೇಚರು ಅದು ಇದೆಲ್ಲ ನೋಡಿದಾಗ ಮಾಡ್ಬೇಕು ಅಂತ ಅನ್ನಿಸ್ತು. ಇರ್ಲಿ ಒಂದು ಮೆಮೊರೀಸ್ ತರ ಇರ್ಲಿ ಯೂಟ್ಯೂಬ್ ಅಲ್ಲಿ ಅಂತ. Because ಮಳೆಗಾಲದಲ್ಲಿ ಇನ್ನೂ ನೆಕ್ಸ್ಟ್ ಲೆವೆಲ್ ಆಗಿರ್ತಿಲ್ಲಿ ವೆದರು ಸೀನ್ರಿ ಎಲ್ಲ. ಬೇಸಿಗೆ ಅಲ್ವಾ, ಎಲ್ಲ ಸ್ವಲ್ಪ ಬರಡು ಭೂಮಿ ಅನ್ನೋ ಥರ. ಎಸ್ಪೆಷಲಿ ಇದು ಮಲೆನಾಡಿಗೆ ಸೇರಿರುವಂತ ಒಂದು ಜಾಗ. ಹಿಡಿತಾ ನೋಡಿ, ಟೈಮ್ ಹೋಗ್ಬಿಡುತ್ತೆ. ಸಿಕ್ತಾ ನೋಡಿ ಎಷ್ಟು ಕಷ್ಟ ಅಂತ. ಈ ಇಷ್ಟು ಜಾಗದಲ್ಲೇ ಇದೆ ಮೀನು. ಹಿಡಿಯಕ್ ಮಿನಿಮಮ್ ಏನಿಲ್ಲ ಅಂತಂದ್ರೆ ಹತ್ತರಿಂದ ಹದಿನೈದು ನಿಮಿಷ ಬೇಕು. ಕೈ ಹಾಕಿ ಅಲ್ಲಾಡಿಸಿ ಜಾರುತ್ತೆ ನೋಡಿ ಹೆಂಗೆ ಎಗರುತ್ತಾ ಇದೆ. ಸಿಕ್ತಾ
ಬಗ್ಗೆ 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 ತಿಂದ ಬಗ್ಗೆ ತಿಂದ ನಂಗೈತು.
ನಿಮ್ದೇನಾ ಮೊಬೈಲ್? ಮೊಬೈಲ್ ಅಲ್ಲಿ ದಡದಲ್ಲ ಕಡೆ ಎಲ್ಲ ಇಟ್ಬಿಡುತ್ತೆ. ಮಾಡ್ಕೊ ಮಾಡ್ಕೊ ಮಾಡ್ಕೊ. ಓಡು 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 ಓಡು.
ಹಾ, ಸಿಕ್ತು.
ಎರಡು ಎರಡು ಎರಡು.
ಗಾಯ್ಸ್, ಈಗ ನಾವು ಮೀನನ್ನು ಹಿಡಿತಾ ಇದ್ದೀವಿ ನೋಡಿ, ಹೆಂಗ್ ಹಿಡಿತಾ ಇದ್ದೀವಿ ಅಂತ.
ದೊಡ್ಡದೇ ಐತೆ.
ಹಂಗೆ ಕಳೆದೋಗ್ಬಿಡ್ತೀರ ಹಂಗೆ. ಫುಲ್ ಫುಲ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ವಿ, ಮಾಡಕ್ ಟೈಮ್ ಸಿಗ್ಲಿಲ್ಲ. ಸೊ ಹಂಗೆ ಸ್ವಲ್ಪ ಫಿಶಿಂಗ್ದು ಹಂಗೆ ವಿಡಿಯೋ ಹಾಕಿದ್ವಿ. ಸೊ
ಎರಡು.
ಏನ್ ಬಿದ್ದೈತೆ?
ಇಂಥ ಮೀನಿದೆ ನೋಡಿ.
ನೀರು ಹಾಕೋಕೈತನ?
ಮಕ ಎಲ್ಲ ಆಯ್ತೇನ?
ಇಲ್ಲ ಇಲ್ಲ ಇಲ್ಲ.
ನೀರು ಹಾಕಿ, ನೀರು ಹಾಕಕ್ಕೆ.
ವಾವ್,
ಎರಡು ಬಿದ್ದೈತೆ.
ಬೋನ್ ಚುಚ್ಕೊಂಡೈತೆ.
ಸಿಕ್ಕಿದೆ ನೋಡಿ ಫ್ರೆಂಡ್ಸ್, ಎಂತ ಮೀನ್ ಸಿಕ್ಕಿದೆ. ಬಟ್ ಬೇಡ, ಈ ಮೀನು ಬೇಡ ನಮಗೆ. ಬಾಲ್ಯ ಮರಣ ಮಾಡುವುದು ಅಪರಾಧ, ಅದಕ್ಕೆ ಬಿಟ್ಬಿಟ್ಟೆ.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಹ್ಮ್ ಇಷ್ಟಪ್ಪ ಇಷ್ಟಿದ್ದೇ ಇರಬಾರ್ದ, ಇದೆಯಲ್ಲ ಆ ಥರ ಚಿಕ್ಕದು. ಮೆಜಾರಿಟಿ ಬರಲಿ, ಇನ್ನೂ ಅದು ಮೈನರು, ಮೆಜಾರಿಟಿಗೆ ಬರಲಿ, ಏಯ್ಟೀನ್ ಇಯರ್ಸ್ ಆಗಲಿ ಅಂತ ಬಿಟ್ಬಿಟ್ವಿ. ಯಾಹೂ,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
Mission failed.
ಥು, ನಿನ್ ಜನ್ಮಕ್ಕೆ ಹೋಗು.
ಸಾರಿ,
ಹಿಡಿದದ್ದು ಆಯ್ತಾ ಸೊನ್ನೆ.
ಗೊಜ್ಜಾಗಿತ್ತಲ್ಲ ಅಂತ ಇದು ಮಾಡಕ್ ಹೋದ್ರೆ ಕಟ್ ಕಟ್. ಎಷ್ಟು ದಪ್ಪ ಮೀನ್ ಸಿಕ್ಕಿದೆ ಅಂತ ಅಂದ್ರೆ ನೋಡಿದ್ರೆ ನೀವೇ ಎದುರೋಗ್ಬಿಡ್ತೀರಾ. ವೆಯ್ಟ್, ಬಟ್ ಹಾಗೆ ಹಿಡಿಯೋಕ್ಕಾಗಲ್ಲ ಇದನ್ನ. ಕೈ ಕೆಸರಾದರೆ ಬಾಯಿ ಮೀನ್ ಸಾರು, ಏನು ಮಾಡೋಕ್ಕಾಗಲ್ಲ, ಹೊಸಾಗದೆ. See see the process. ಬಿಡ ಬಿಡ
ಏ ಜಾರತೆ ಬೀರ್ ತಪ್ತಿರು ಯಾಕೆ ಕತ್ತಿ ಜಾರತೆ ಶಿವ ಆ ಕಡೆ ಆ ಕಡೆ ತಗೋ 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 ಆರುತ್ತೆ ಅವಸರ ದೇಶ ತಪ್ಪು ಮೊದಲೇ
ಬಿಡಿ ಬಿಡಿ ಬಿಡು ಬಿಡು. ನೋಡಿ ಎಷ್ಟು ದೊಡ್ಡದಿದೆ ಮೀನು.
ದೇಶ
ಆಕ್ಚುಲಿ ಬೆಂಗಳೂರಲ್ಲೆಲ್ಲ ಬ್ಯಾನ್ ಆಗ್ಬಿಟ್ಟಿದೆ, ಆಲ್ಮೋಸ್ಟ್ ಎಲ್ಲ ಕಡೆ ಬ್ಯಾನ್ ಆಗ್ಬಿಟ್ಟಿದೆ ಈ ಮೀನು. ಮೀನ್ಗೋಸ್ಕರ ಅಂತಲ್ಲ, ಒಂದು ಕ್ರೇಜು ಫಿಶಿಂಗ್ ಅಂತ. ಎಂಥವ್ರಿಗಾದ್ರೂ ಫಿಶಿಂಗ್ ಅಂತ ಒಂದು ಕ್ರೇಜ್ ಇರುತ್ತೆ ಅಷ್ಟೇ. ಇಷ್ಟೇ ಇದ್ರದ್ದು, ಜಾಸ್ತಿ ಬಡ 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 ಅಂತ ಓಡಾಡೋ ಅಂತ ಕ್ಯಾಟಗರಿ ಎಲ್ಲ. ನೀರಿಂದ ತೆಗ್ದು ನೀರೊಳಗಡೆ ಹಾಕೋ ನನ್ನ ಮಗನೇ ತೋರಿಸ್ತೀನಿ ಅನ್ನುತ್ತೆ, ಬಟ್ ಆದ್ರೂ ಬೇಡ. ಕಂಪೇರ್ ಟು ಅದರ್ ಫಿಶ್ ಸ್ವಲ್ಪ ಇದು ಲೇಜಿ. ನೋ ನೋ.
ಅದಕ್ಕೆ ಅಲ್ಲಿ ಆ ಗುಂಡಿ ಅನ್ನಿಸ್ತಾಡ, ಆ ಗುಂಡಿ.
ಅಖಾಡಕ್ಕೆ ಹೊಸ ಪ್ಲೇಯರ್ ಆಗಮನ, ಅದೇ ನಮ್ಮ ದೊರೆ ಮಾಮ ಅವರು. ಹಾಯ್ ಮಾಡಿದಾರೆ ಮಾಮ. ನೀ ಬ್ಲಾಗ್
ಲೇಟ್ ಆಯ್ತಲ್ಲ ತಂತಿದ
ಬಂದ್ ಬಂದ್ ತೆರೆದುಕೊಂಡೈತೆ.
ಮೀನು ನೋಡಿ ತುಂಬಾ ಲೇಜಿ ಅಲ್ಲ, ಸ್ವಲ್ಪ ಆಕ್ಟಿವ್ ಆಗೇ ಇದೆ.
ಇಲ್ದ ಹೋಗಲಿ.
ಅಲ್ಲಿದೆ ಅಲ್ಲಿದೆ
ಹಾಂ, ಆಯ್ತು ಆಯ್ತು ಆಯ್ತು. ಸರಿ, ಪರ್ದೆ ಹಾಕಿ ಪರ್ದೆ ಮ್ಯಾಕ್ ಬಂದು ಹಾಕ್ಲ.
ತಪ್ಪೆ ಮುಚ್ಕಿಲ್ಲ.
ದಪ್ಪದ ಮೀನು ಸಿಕ್ಕಿದೆ ಈಗ.
ಆಚೆ ಬಿತ್ತು ಮೀನೊಂದು.
ಹ್ಮ್
ದಪ್ಪ ದಪ್ಪ ದಪ್ಪ.
ಅಲ್ಲ, ಆಚೆ ಬಿತ್ತು ಬಕೆಟ್.
ತಲೆ.
ತಪ್ಪದೆ ಅಲ್ವಾ ಅದು?
ಅದು ದಪ್ಪದು.
ನೋಡಿ, ಸರಿ.
ತೆಗಿ ತೆಗಿ.
ಎಷ್ಟು ಕೆ ಜಿ ಇರ್ಬೋದು ಹೇಳೋದು?
ಸರಿ, ಇದೇನಾ ಸಿಕ್ಕಿದ್ದಲ್ಲಿ?
ಬಾಯಿಗೆ ಹಾಕೊಂಡವನೆ.
ಬಾಯಿ ಒಳಗೆ ಕೈ ಹಾಕಿಡ್ದವನೆ.
ಬೈಬಲ್
ಹ್ಮ್.
ಸೊ ಇದಾಗಿತ್ತು ಇವತ್ತು ನಮ್ಮ Fishing vlog. ನೋಡಿ ಎಷ್ಟು ಮೀನು ಹಿಡಿದಿದ್ದೀವಿ ಅಂತ. ಅದತ್ರ ಒಂದು ಹದಿಮೂರು ಕೆ ಜಿ ಮೇಲೆ ಇರ್ಬೋದು ಮೀನು, ರ್ಯಾಂಡಮ್ ಗೆಸ್ ಅಷ್ಟೇ. ಬಟ್ ನೋಡಿ ಇದಾಗಿತ್ತು ಇವತ್ತಿ ನಮ್ಮ ಇವತ್ತಿನ ಫಿಶ್.
ಕೆಳಗೆ ಸೂರ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಲ್ಲ.
ಹಾ ಹಿಡಿಯೋಕ್ಕಾಗಲ್ಲ, ಆಮೇಲೆ ಹೋಗ್ಬಿಡ್ತದೆಲ್ಲ. ಅಲ್ಲಿ ಮನೆ ಹತ್ರ ಬೇಕಂದ್ರೆ ಮಾಡೋಣ, ಮನೆ ಹತ್ರ ಬೇಕಂದ್ರೆ ತೋರಿಸ್ತೀವಿ.
ಹಾಂ, ಅಲ್ಲಿ ಬೇಕಾದ್ರೆ.
Stay tuned. ಹಿಡಿಯೋದನ್ನ ಹಿಡಿದ್ಬಿಟ್ವಿ, ಎತ್ಕೊಂಡು ಹೋಗೋದಿದೆಯಲ್ಲ, ಕೈಯೆಲ್ಲ ಬಿದ್ದೋಗ್ಬಿಡ್ತು ಗುರು. ಎಳ್ಕೊಂಡೆ ಬರತ್ತೆ ಅದ್ನೇನು.
ನುಕ್ಕು ಬಂಗೆ ಹಂಗೆ ನುಕ್ಕು ಬರ, ನುಕ್ಕು ಬಂಗ್ಯಾ.
ಬಂದ್ಬಿಡಿ ಊಟಕ್ಕೆ ಎಲ್ಲರೂ.
ಆಗುತ್ತೆ,
ಆಗುತ್ತೆ, ಆರಾಮಾಗುತ್ತೆ.
ಬೇಜಾನಾಗುತ್ತೆ. ಇನ್ನು ಮನೆ ಹತ್ರ ಬೇರೆ ಇದೆ ಫ್ರೆಂಡ್ಸ್, ಅಲ್ಲೊಂದು ಇಪ್ಪತ್ತು ಕೆ ಜಿ ಇರ್ಬೋದಾ?
ಇಲ್ಲಿದೆ
ನನ್ ಮೇಲೆ ಆಣೆ ಇಟ್ಟು.
ಇದೇನು ಆರಾಮಾಗಿ ಮುದ್ದೆ ಅನ್ನ ಆ ಥರದ್ದು ಹಾಕ್ಬಿಟ್ರೆ ಡ್ರಮ್ಮಲ್ಲಿ ಆರಾಮಾಗಿರ್ತವೆ, ತೊಂದರೆ ಇಲ್ಲ. ಬೇಕು ಬೇಕಾದಂಗೆ ಇಟ್ಕೊಳ್ಳೋದು, ಪೈಕ್ ಅನ್ಸೋದು, ತಿನ್ನೋದು
ಆಗೈತೆ. ಒಂದು ಕಿಲೋಮೀಟ್ರ್ ಇಲ್ವಾ ಇದು?
ಆಗಿದೆ.
ನೋಡಿ, ಯಾರೋ ನಡ್ಕೋತೀವ್ರೆ.
ಹೋ ಚಪ್ಪಲಿ ಇದರ್ ರಖೋ, ಇದರ್ ಡಾಲೋ. ಸೊ ಗೈಸ್, ಇದೇ ನಮ್ಮೂರಿನ ನಮ್ಮ ಮನೆ, ನಮ್ಮ ಅಜ್ಜಿ ತಾತ, ನಮ್ಮ ಅತ್ತೆ ಮಾವ ಇರುವಂತಹ ಮನೆ. ಮೀನು ಮೀನು
ಅಯ್ಯೋ, ನೀನೆಲ್ಲ ಹಿಂಗ್ ಉಯ್ಕಿದೀಯಾ? ಅವತ್ತು ಹಿಂಗೆ ಉಯ್ಕೆ ಬಂದ.
ಸಾಹಸ ಹೋಯ್ತು.
ಇಷ್ಟೇ ಸಿಗ್ತಾವ?
ಇನ್ನು ಇದ್ರಲ್ಲಿ ಎಲ್ಲೋ ಚೀಲದಲ್ಲಿ ತರ ಧರ್ಮ ತಗೊಂತು.
ಅಲ್ಲಿ ಹೋಗ್ಬೇಕಾದ್ರೆ ಕಾರ್ ಇಲ್ಲಿ ಈ ಕಡೆಗೆ ರಿವರ್ಸ್ ಹೊಡ್ಕೊತ ಅಲ್ಲಿ ಯಾರೋ ನೋಡೋ ಹೋಗು ಬಾರಿ ಮೀನು ಅಂತ.
ಅದು ಅದು ದಪ್ಪ ಅಂದ್ರೆ
ಹ್ಞೂ, ಇದೊಂದು ಇದೊಂದು ಮ್ಯಾಗ ಒಂದಿತ್ತು. ಜಾಸ್ತಿ ಜಾಸ್ತಿ ಜಾಸ್ತಿ. ಇದು ಹ್ಞೂ, ದಪ್ಪ
ಹಾಕ್ತಾರೆ ಮಾವ ನೀರು ಇದ್ರ ಮೇಲೆ.
ಎರಡು ಕೆ ಜಿ.
ಇದು ಚೆನ್ನಾಗಿತ್ತು.